ಅದರ ಯಾಕಂದ್ರೆ ಯಾರು ಲೈಫ್ ಕಳ್ಕೊಬೇಕಂತ ಇಷ್ಟ ಡ್ರೀಮ್ಸ್ ತುಂಬಾ ಎಂಟರ್ಟೈನ್ಮೆಂಟ್ ಆಗಿಬಿಟ್ಟು ನಾಲ್ಕು ಜನಕ್ಕೆ ಸೇವೆ ಕೊಡ್ಬೇಕು ಅಂತ ಆಸೆ ಇತ್ತು ಆಮೇಲೆ ತುಂಬಾ ಸಾಧನೆ ಮಾಡ್ಬೇಕು ಅಂತ ಇತ್ತು ಫಸ್ಟ್ ಗೇಮ್ ಮದುವೆ ಮಾಡ್ಬೋದ ತುಂಬಾ ಹೇಳ್ತಾ ಇದ್ವಿ ಅವಾಗ ಹೇಳ್ತಾ ಇದ್ದ ಮದ್ವೆ ಎಲ್ರು ಮಾಡ್ತಾರೆ ಮಕ್ಕಳು ಎಲ್ಲ ಮಾಡ್ತಾರೆ ಹೆಸ್ರು ಮಾಡ್ಬೇಕು ಹೆಸರು ಮಾಡ್ಬೇಕು ಅನ್ಕೊಂಡ ಈ ಥರ ಲೈಫಲ್ಲಿ ಅವನ ಸಿಚುವೇಶನ್ ಬಿದ್ದಿ ಆಟ ಆಡಿತು ಅದು ಬಂದ ತಕ್ಷಣ ನಾವು ಇಮಿಡಿಯೇಟ್ಲಿ ನಮಗೇನೂ ಇಲ್ಲ ಮನಸ್ಸಲ್ಲಿ ಆ್ಯಕ್ಚುಲಿ ನಮ್ಮ ಅಪ್ಪ ಅಪ್ಪ ಇಲ್ಲ ಅನ್ಎಕ್ಸ್ಪೆಕ್ಟೆಡ್ಲಿ ಆ ಈವೆಂಟ್ ಆದ ತಕ್ಷಣ ನಾವು ಏನು ಫ್ಲಾವಿಟ್ ಸರ್ಜರಿ ಕೇಳಿದ್ವಿ ಡಾಕ್ಟರ್ಸ್ಗೆ ಬೇರೆ ದುಡ್ಡು ಸಾಕಷ್ಟು ಹಾಕ್ತೀನಿ ನೀವು ಉಳಿಸ್ಕೊಡ್ತೀರಾ ಅಂತ ಕೇಳಿದ್ವಿ ಯಾಕಂದರೆ ಅವ್ನು ಬದುಕಿದ್ರೆ ಇನ್ನೂ ಕೋಟಿ ಕೋಟಿ ಗೋಫೈ ಇದ್ದ ಇನ್ನು ಬದುಕಿದ್ರೆ ಇನ್ನೂ ಏನೇನೋ ಸಾಧನೆ ಮಾಡ್ತಿದ್ದ ಅಂತ ಆಸ್ತಿ ಮಾಡಿದ್ವಿ ಬಟ್ ಅದು ಆಗೋದಿಲ್ಲ ಅಂತ ಸಿಚ್ಯುವೇಶನ್ ಕ್ರಿಯೇಟ್ ಆಗಿತ್ತು ಇದಿ ನಮ್ಮ ಸುದ್ದಿಗೆ ಪೆಟ್ಟು ಬಿದ್ದಿತ್ತು ಡಾಕ್ಟರ್ಸ್ ತುಂಬ ರಿಕ್ವೆಸ್ಟ್ ಮಾಡಿದ್ರು ನಾ ಹೇಳಿದ್ವಿ ಇಲ್ಲ ಅದು ಆಗೋ ಥರ ಇಲ್ಲ ಆದರೂ ಕೂಡ ನಾವು ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು ಇಲ್ಲ ಅದು ಆಗೋ ಥರನೇ ಇಲ್ಲ ಅಂದಾಗ ನಾವು ಇಮಿಡಿಯೇಟ್ಲಿ ಡಿಸಿಷನ್ ತೊಗೊಂಡ್ವಿ ಯಾರ್ಯಾರು ಏನೇನಾಗಿತ್ತು ಆಗಲಿ ಫೋರ್ ತಿಂಗಳೇ ಬರ್ತಡೇ ಆಗಿತ್ತು ನಾವು ಹೇಳಿದ್ರು ನಾನು ತುಂಬ ಆಸೆಪಟ್ಟು ಆಶೀರ್ವಾದ ಮಾಡಿದ್ವಿ ನೂರಾರು ಕಾಲ ಸ್ವಲ್ಪ ಆಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತಡೇ ನಿನ್ನ ಬಾಳು ಎಂದು ಎಲ್ಲ ಸೇರಿ ತುಂಬ ಆರಾಧಕ ಇದ್ದ ಅವನೇ ಮಾಡ್ಕೊಂಡಿರೋದಿದ್ರು ನಮ್ದೇನೂ ಇಲ್ಲ ಅವನ ಆಸೆ ಆಕಾಂಕ್ಷೆಗಳು ಹೇಗಿತ್ತು ಡ್ರೀಮರ್ ಇದ್ದ ಅದು ಅಚೀವ್ ಆಯ್ತು ಸರ್ ಅವನು ಶಿವಾಜಿ ಎಲ್ಲ ಶಿವ ನಮ್ಮ ಸಿದ್ದೇಶ್ವರ ಸ್ವಾಮೀಜಿ ಅವ್ರದ್ದು ಪ್ರತಿಯೊಬ್ಬರದ್ದು ಫೋಟೋಸ್ ಇದೆ ಅವನ ಇದರಲ್ಲಿ ಮನೆಯಲ್ಲಾಯಿತು ಅವನ ಶಾಪಲ್ಲಾಯಿತು ಆರಾಧಕ ಇದ್ದ ಫ್ರೆಂಡ್ ಸರ್ಕಲ್ ಎಲ್ಲಾನು ಏನು ಸಿಚುವೇಶನ್ ಆ ಕ್ರಿಯೇಟ್ ಆಯಿತು ನಮ್ಮನ್ನಾಗಲಿ ಇದು ದುಃಖ ಇದೆ ಬಟ್ ಅಷ್ಟೇ ಅವನ ಹೆಸರು ಹೆಸರು ಅಂತ ಇದ್ದು ಇಡೀ ದೇಶಕ್ಕೆ ಕೀರ್ತಿ ತರುವಂತ ಹೆಸರು ಮಾಡಿದ್ದಾನೆ ಎಲ್ರು ಎಲ್ಲರೂ ಎಲ್ಲಿ ಲೈಫ್ ಲೈಫಲ್ಲಿ ಏನು ಸಿಚುವೇಶನ್ ಬರುತ್ತೆ ಗೊತ್ತಿಲ್ಲ ಬಟ್ ಎಲ್ರಿಗೂ ಮಾರ್ಗದರ್ಶನ ಆಗಿದ್ದಾನೆ ನಾವೆಲ್ಲರೂ ಒಬ್ರಿಗಿದ ಎಷ್ಟೋ ಜನರಿಗೆ ನಾವು ಹೆಲ್ಪ್ ಮಾಡೋದು ಬರೀ ದಾರಿ ತ ಈ ಕಡೆ ನಾವು ತಲುಪಿಸ್ಬೇಕಂದ್ರೆ ಯೋಚನೆ ಮಾಡ್ತೀವಿ ನಮ್ಮ ಕೆಲಸ ಇದೆ ಅಂತ ಆ ಥರ ಯೋಚನೆ ಇಲ್ಲಿ ಕೂಡ ನಮ್ಮ ನಾಲ್ಕು ತನ್ನ ಎಷ್ಟೋ ಜನಕ್ಕೆ ಬೆಳಕಾಗಿದ್ದಾನೆ ಎಷ್ಟೋ ಜನರಲ್ಲಿ ಬದುಕ್ತಾ ಇದ್ದಾನೆ ಅನ್ನೋ ಆಸೆನ ನಮಗೆ ಇದೆ ಬಟ್ ಒಂದು ನಮ್ಮಂತರೂ ಇದೆ ಅವನಿಗೆ ಅವನ ಮಾತು ಅವನಿ ಎಲ್ಲ ನಮಗೆ ಕೇಳೋಕೆ ಇಲ್ಲ ಅನ್ನೋದೊಂದು ಕೊರತು ನಮಗಿದೆ ಆ್ಯಸ್ ಎ ಸಿಸ್ಟರ್ ಆಗಿ ತುಂಬ ಬೇಜಾರ ಇದೆ ಬಟ್ ಎಸ್ ಎ ಹ್ಯುಮಾನಿಟಿ ಆಗಿ ಅವನ ಆರ್ಮಿ ಅವನ ಲೈಫ್ ಸ್ಟೈಲು ಅವನಿ ಅದು ವಿಧಿ ಆಟ ಆಡಿಸಿ ಅದು ಆಸೆಯನ್ನು ಈಡೇರಿಸಿದೆ ಅಂತ ಒಂಥರ ಹೆಮ್ಮೆ ಇದೆ ತುಂಬ ಜನಕ್ಕೆ ಮಾದರಿಯಾಗಿ ಎಲ್ಲರೂ ಆದಷ್ಟು ಅಂಧಕಾರನ ನಮ್ಮ ಇಡೀ ದೇಶದಿಂದ ಹೋಗ್ಲಿ ಎಲ್ಲರೂ ನೋಡಲಿ ಜಗತ್ತನ್ನು ಸೃಷ್ಟಿನ ನೋಡಲಿ ಅಂತ ನಮಗೂ ಆಸೆ ಇದೆ ಆದಷ್ಟು ಡೊನೇ ಡೊನೇಟ್ ಮಾಡೋದ್ರಿಂದ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ಅವೇರ್ನೆಸ್ ಎಲ್ರಿಗೂ ಬಗ್ಗೆ ಅಂತ ನಾನು ಹೇಳ್ತಾಯಿದ್ದೀನಿ ಯಾಕಂದರೆ ಅವನೇ ಹೇಳ್ತಾಯಿದ್ದಾವ ಹುಟ್ಟೋದು ಹೆಂಗಿರುತ್ತೋ ಸಾವು ಹೇಗೆ ಗೊತ್ತಿಲ್ಲ ಇರೋದ್ರಲ್ಲಿ ನಾವು ಏನಾದರೂ ಕಾಣಬೇಕು ಅಂದರೆ ಜಗತ್ತು ಪ್ರತಿಯೊಬ್ಬರಿಗೂ ಜೀವಿಗೂ ಆಸೆ ಇರುತ್ತೆ ಪ್ರಾಣಿ ಪಕ್ಷಿಗಳಿಗೂ ಆಸೆ ಇರುತ್ತೆ ಅದೇ ಥರ ನಾವೆಲ್ಲರಿಗೂ ಎಲ್ಲರೂ ಕೊಡೋಣ ಏನು ಡೊನೇಷನ್ ನಮ್ಗೆ ನಮಗೆ ಯಾರ್ಯಾರು ಏನೇನು ಹೆಲ್ಪ್ ಆಗಬೇಕು ಆಗಲಿ ಎಲ್ಲರೂ ನನಗೆ ಅನುಸು ಮಟ್ಟಿಗೆ ಎಲ್ಲರೂ ಕಾಣ ಜಗತ್ತನ್ನ ನೋಡಬೇಕು ಅಂಧಕಾರ ಫಸ್ಟ್ ಹೋಗಬೇಕು ನಾವೆಲ್ಲರೂ ಅದನ್ನ ನಾವು ಹೇಳ್ತಾರೋದು ಆದಷ್ಟು ಯಾರ್ಯಾರು ಸಾಧನೆ ಮಾಡ್ಬೇಕಂತ ಅಂತ ಇದ್ದಾರೆ ಎಲ್ಲರಿಗೂ ಔರವ್ಿ ಸಾಧನೆ ಮಾಡ್ಲಿ ನಮ್ಮ ತಮ್ಮ ಬಾಳಿಗೆ ಬೆಳಕಾಗಿ ಎಲ್ಲರಿಗೂ ಚನ್ನಾಗಿ ಇರಲಿ ಥ್ಯಾಂಕ್ ಯು ಪ್ರೋಗ್ರಾಮ್ ಅವರು হাজರ ಮಾರಕಿದ್ದಾರೆ ಮೇಡಂ ತಮ್ಮೆಲ್ಲಾ ಕುಟುಂಬದ ಸಂತಸಕ್ಕೆ ನಮ್ಮ ಬೆಳಿ ವಿಶ್ವಕ್ಕೆ ಪರವಾಗಿ ತುಂಬಾ ಆಶೀರ್ವಾದ ತಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ ನೀವು ಮಾಡಿದ ಸ್ಯಾಕ್ರಿಫೈಸಿಂಗ್ ಕಂಪರಿಸನ್ ಇಲ್ಲ ಆದರೆ ನಮ್ಮ ಒಂದು ಸೇವೆ ಚಿಕ್ಕ ಕಿರುಕಾಣಿಕೆಯನ್ನು ತಾವು ಸ್ವೀಕರಿಸಬೇಕಾಗಿ ನಮ್ಮೆಲ್ಲರ ವಿನಂತಿ ಪ್ರೆಸಿಡೆಂಟ್ ಸರ್ ಅವರಲ್ಲಿ ದಯವಿಟ್ಟು ಕಾರ್ಡ್ ಕೊಡಲು ಯಾವ ರೀತಿ ಆಗಬೇಕು ಅನ್ನೋದು ಇನ್ನು ಸ್ವಲ್ಪ ಮಟ್ಟಿಗೂ ಕೂಡ ನಾವು ಅದನ್ನು ಸಾಧನೆ ಮಾಡಿದ್ದೇವೆ ಈ ಒಂದು ಪತ್ರಿಕಾ ಘೋಷಿಸಿ ಒಂದೇ ಇರುವನ್ನ ನಾವು ಗೌರವಿಸಬೇಕು ಮತ್ತು ಇದೊಂದು ಅಂದೋಲನ ಆಗ್ಬೇಕು ಒಂದು ಮೂಮೆಂಟ್ ಆಗ್ಬೇಕು ತಪ್ಪ ನಮ್ಮ ಜೀವನ ಕೂಡ ನಾವು ಬದುಕಿದ್ದೀವಿ ಬೇರೆಯವ್ರಿಗೆ ನಾವು ಜೀವನವನ್ನು ಕೊಟ್ಟಿದ್ದೀವಿ ಆಸರೆಯನ್ನು ಕೊಟ್ಟಿದ್ದೀವಿ ಅಂತ ತಿಳ್ಕೊಂಡು ನಾನು ಬಂದು ಆ ಕುಟುಂಬವನ್ನು ಗೌರವಿಸಿ ಈ ಒಂದು ಪತ್ರಕಾಗೋಷ್ಠಿಯನ್ನು ಮಾಡ್ತೀನಿ ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅಂಗಾಂಗದಾನ ಬಗ್ಗೆ ನಾವು ಹೇಳುತ್ತೇನೆ ಆದ್ರೆ ಅಲ್ಲಿ ಕೂಡ ಒಂದು ಮೂಮೆಂಟ್ ಆಗಿ ಒಂದು ಅಭಿಯಾನ ಹಾಕಿ ಅವರು ಹೊಂಬಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ನನ್ನ ವೈಯಕ್ತಿಕವಾದಂತೆ ಭಾವನೆ ಈ ಒಂದು ಇನ್ಸಿಡೆಂಟ್ ನಿಂದ ಈ ಒಂದು ಕೃಷ್ಣ ಬಾಗಲಕೋಟ್ ಒಂದು ತ್ಯಾಗದಿಂದ ದಾನದಿಂದ ಈ ಮುಂಟ್ ಪ್ರಾರಂಭ ಇವರು ಪರವಾಗಿ ಅಂತ ಹೇಳುವುದರ ಆಶಯದಿಂದ ಈ ಪತ್ರಿಕಾಗೋಷ್ಠಿಯಲ್ಲಿ ಇವತ್ತು ಕರೆದಿದೆ ಅನೇಕ ದೇಶಗಳಲ್ಲಿ ನಮ್ಮದೇದ ಅದೇ ರೀತಿ ಸ್ಪೇನ್ ಬಹಳ ದೊಡ್ಡ ಪ್ರಮಾಣದಲ್ಲಿದೆ ಬೆಲ್ಜಿಯಂ ಚೈನಲ್ಲಿ ಸಿಂಗಾಪುರ್ ಇದೆ ಮತ್ತು ಇನ್ನೂ ಬಹಳಷ್ಟು ಬಲ್ಗೇರಿಯಾ ಕ್ರೋಯಾ ಸಿಪ್ರಸ್ಪಬ್ಲಿಕ್ ಎಸ್ಟೋನಿಯಾ ಫಿನ್ಲ್ಯಾಂಡು ಪೋಷಕರು ಸ್ಲೊವೋನಿಯಾ ಹಾಗೂ ಸ್ವೀಡನ್ ನಲ್ಲಿ ಇವತ್ತು ಕೂಡ ಹೀಗಾಗಿ ನಾನು ಇವತ್ತು ಬಲರಾಮ್ ಕೃಷ್ಣ ಬಾಗಲ್ಕೋಟ್ ಅವರು ಅವರು ಬಂದ ಮೇಲೆ ಅವ್ರ ಕುಟುಂಬದ ಎಲ್ಲ ಸದಸ್ಯರು ಅವ್ರು ಯಾರು ಕಾರ್ ಕಂಡು ಅವು ಯಾರು ಕಿಡ್ನಿಸ್ ಒಂದು ಕಿಡ್ನಿ ಇಲ್ಲೇ ನಮ್ಮಲ್ಲಿ ಲಿಯೋನ್ ಪಾಟ್ಲ್ ಬೆಟ್ರಿ ಕಾಲೇಜಿನಲ್ಲಿ ಸೂಪರ್ ಸಿಟಿ ಹಾಸ್ಪಿಟ್ಲಲ್ಲಿ ಇನ್ನೊಂದು ಗುಲ್ಬರ್ಗ ಶೋಯಾ ಸಿ ಶೋಯಾ ಹಾಸ್ಪಿಟ್ಲ್ ಗುಲ್ಬರ್ಗ ಆ್ಯಕ್ಚುಲಿ ಅವರ ಹೃದಯನೂ ಕೂಡ ಇದು ಮಾಡಬೇಕು ಅಂತ ವಿಚಾರ ಮಾಡಿದ್ರು ಅದೇ ಒಂದು ದಿವಸ ಟ್ರಾನ್ಸ್ಪೋರ್ಟೇಷನ್ ಕೋಶ ಏರ್ಪೋರ್ಟ್ ಇವತ್ತು ಪ್ರಾರಂಭ ಆಗಿದ್ರೆ ಆ ಹುದಯನು ಕೂಡ ಕೊಡ್ಲಿಕ್ಕೆ ಒಂದು ಸಾಧ್ಯ ಆಗ್ತಾಯಿತು ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಆಗಲ್ಲ ಅದಕ್ಕೆ ಒಂದು ದಿವಸ ಲ ಕೂಡ ಏರ್ಪೋರ್ಟ್ ಆಗಿದ್ರೆ ಅದನ್ನು ಕೂಡ ಲಗ್ಸ್ ಮತ್ತು ಹೀಗಾಗಿ ಇವತ್ತು ಈ ಒಂದು ನಿದರ್ಶನ ಮಾನವೀಯತೆ ಒಂದು ದೊಡ್ಡ ಸಂದೇಶವಾಗಿ ಸಹ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಬಹಳಷ್ಟು ಜನ ಗಮನಿಸುತ್ತೆ ಹೀಗಾಗಿ ನಾವು ಒಂದು ನಿರ್ಧಾರವನ್ನು ನಮ್ಮ ಜಿಲ್ಲೆ ಕೊಡ್ತಕ್ಕ ಇವತ್ತು ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಬೇಕು ಜನರಿಗೆ ಮನವೊಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಮತ್ತು ನಾವು ಪ್ರಥಮವಾಗಿ ನಾನೇ ಪ್ಲಂಚ್ ಮಾಡ್ತೇನೆ ಫಸ್ಟು ಅದೇ ರೀತಿ ಮಾಡೋ ಮೂಲಕ ಇವತ್ತು ಜೀವನದ ಮೇಲೆ ಅಥವಾ ನಿಷ್ಕ್ರಿಯೆಗಳ ಮೇಲೆ ಮಣ್ಣಲ್ಲಿ ಬಣ್ಣ ಹೋಗ್ತದೆ ಸಾರ್ಥಕ ಆಗದಲ್ಲ ಸಾರ್ಥಕ ಆಗುವ ನಮ್ಮ ಅಂಗಾಂಗಗಳು ಬೇರೆಯವರಿಗೆ ಕೊಟ್ಟರೆ ಅವರ ಜೀವನವನ್ನು ಉದ್ಧಾರ ಮಾಡದಂಗೆ ಆಗ್ತದೆ ಆ ದಿಶೆಯಲ್ಲಿ ಒಂದು ಅಭಿಯಾನ ಆಗಬೇಕು ಅದು ನಮ್ಮ ಜಿಲ್ಲೆಯಿಂದ ಬಸವಣ್ಣ ಪ್ರಾರಂಭ ಆಗಬೇಕು ಮತ್ತು ನಾವು ಪ್ರಧಾನ ಮಂತ್ರಿಗಳಿಗೆ ಕೇಂದ್ರ ಕಾನೂನು ಸಚಿವರಿಗೆ ಕೇಂದ್ರ ಗೃಹ ಸಚಿವರಿಗೆ ಕೇಂದ್ರ ಆರೋಗ್ಯ ಸಚಿವರಿಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ ನಮ್ಮ ಆರೋಗ್ಯ ಮಂತ್ರಿಗಳಿಗೆ ಇವತ್ತು ನಾವೊಂದು ಪೆಟಿಷನ್ ಕೊಡುವ ಮೂಲಕ ಇದೊಂದು ಅಂಗಾಂಗ ತಾನ ಯಾವ ರೀತಿ ಬೇರೆ ಬೇರೆ ದೇಶದಲ್ಲಿ ಬಹಳ ದೊಡ್ಡ ಯಶಸ್ಸನ್ನು ಕಂಡಿದೆ ನಮ್ಮ ದೇಶದಲ್ಲೂ ಕೂಡ ಅದು ಹಾಕ್ಬೇಕು ಅದು ಆಗಬೇಕಾದ್ರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಿಗೆ ಕೂಡಿ ವಿಶೇಷವಾಗಿ ಪ್ರಧಾನಮಂತ್ರಿಗಳಿಂದ ಪ್ರಾರಂಭ ಆಗಬೇಕು ಅವರು ಇದನ್ನ ಒಂದು ಮೂಮೆಂಟ್ ಆಗಿ ಒಂದು ಅಭಿಯಾನ ಆಗಿ ಸ್ವೀಕಾರ ಮಾಡಿ ಇದನ್ನ ಮಾಡಿದರೆ ಒಂದು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅದರಲ್ಲಿ ಕನ್ನಡ ನಮ್ಮ ಡಾಕ್ಟರ್ ವೈಸ್ ಚಾನ್ಸ್ಲರ್ ಹೇಳ್ತಾ ಇದ್ದರು ಬಹಳ ಅತ್ಯಂತ ಸರಳವಾಗಿ ಇವತ್ತು ಸಹ ಮಾಡುವಂಥ ಕಾರ್ಯ ಸರ್ ಕೊಟ್ಬಿಟ್ರೆ ಕೊಟ್ಬಿಟ್ಟರೆ ಹೀಗೆ ಎಲ್ಲ ಕಾಮಿಗಳನ್ನು ಕೊಡುವಂಥದೊಂದು ಮೂಮೆಂಟ್ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮಲ್ಲ ಮಂತ್ರಿಗಳಿಗೆ ಎಲ್ಲ ಕೇಂದ್ರ ಸಚಿವರಿಗೆ ರಾಜ್ಯ ಮುಖ್ಯಮಂತ್ರಿಗಳಿಗೆ ರಾಜ್ಯದ ಆಮೇಲೆ ಆರೋಗ್ಯ ಸಚಿವರು ಎಲ್ಲರೂ ಕೂಡ ಕೂಡ ಇದು ಮೂಲಕ ಇದು ಬಸವಣ್ಣಾಡಿನ ಇವತ್ತು ನಮ್ಮ ಬಲರಾಮಕೃಷ್ಣ ಬಾಗಲಕೋಟ್ ಅವರ ಏನೋ ಒಂದು ತ್ಯಾಗ ಇದೆ ದಾನ ಇದೆ Utana Sartaka, who did the Paramar Quaku, who told the spark no secure, who told the Paramar to the spark secure. A spark in the Tusa, the Dutch Patika, where we go. Adaka, the Palara, who sat Karaka, who sat Martin new ನಮ್ಮ ದೇಶದ ಮೀ ಅವರಿಂದ ನೋಡಿದವರಿಗೆ ಉಪಯೋಗ ಆಗಲಿ ಆಗಲಿಲ್ಲ ಈ ಮಾಧ್ಯಮ ಯೋಚನೆ ಕರೆದಿದ್ವಿ ಇವತ್ತು ಅವರಿಗೆ ಹೆಲ್ತ್ ಕಾರ್ಡನ್ನು ಕೊಟ್ಟಿದ್ದಾರೆ ಇವನು ನಾನು ಬಿ ಡಿ ಅಧ್ಯಕ್ಷನಾಗಿ ಹೇಳ್ತಾ ಆ ಕುಟುಂಬದ ಓರ್ವ ಸದಸ್ಯರಿಗೆ ಯಾವುದೇ ಇವತ್ತು ಒಂದು ಏನು ಶಿಕ್ಷಣ ವ್ಯವಸ್ಥೆಯಾಗಲಿ ಅಥವಾ ಉದ್ಯೋಗ ವ್ಯವಸ್ಥೆ ಅವ್ರೆಲ್ಲ ಪಾಪ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ ನೋಡ್ತಾ ಇದ್ದಾರೆ ಅವ್ರ ಕುಟುಂಬ ಸೊಟ್ಟೆ ಬಿಸ್ನೆಸ್ ಎಲ್ಲ ಕೂಡ ಆ ಬಡವರ ಕುಟುಂಬಕ್ಕೆ ನನ್ನ ಬೆಳೆಸುವಂತೆ ಚಲುವೆ ಆಗಿದೆ ಇವತ್ತು ವಿಜಯಪುರ ಜಿಲ್ಲೆ ಜೊತೆ ಪರವಾಗಿ ನಾನು ಬೇಡಿಸುವಂತೆ ಅವ್ರಿಗೆ ಉದ್ಯೋಗ ಶಿಕ್ಷಣ ಏನು ಬೇಕು ಅಂತ ಕೊಡುವಂಥ ಕೆಲಸ ಕೂಡ ನಾನು ಮಾಡ್ತಾರೆ

ಚರ್ಮ ಎದು ಹೃದಯ ವಾಲ್ಬಗಳು ರಂತನಾಳಗಳು ಎಲ್ಲ ಕೋಶಗಳು ಇಷ್ಟೆಲ್ಲ ಇದನ್ನು ಕೊಡಲಿಕ್ಕೆ ಸಾಧ್ಯ ಆಮೇಲೆ ನಮ್ಮ ಒಂದು ಭಾರತ ದೇಶದಲ್ಲಿ ನಮ್ಗೆ ಬಹಳಷ್ಟು ಜನರಿಗೆ ಇನ್ನೂ ಆಗ ದಾನ ಮಾಡಬೇಕು ಒಂದು ಅಟ್ಯಾಚ್ಮೆಂಟ್ ಇರ್ತದೆ ಆದ್ರೆನ್ಸ್ ಮಾಡಕ್ಕೆ ನಾವು ಸಾಧ್ಯ ಇವತ್ತು ನಿಮ್ಮ ದೇಹ ಇದು ಮಾಡಿಕೊಟ್ರೆ ಬೇರೆಯವರು ಬಾಲಕ್ ಬೆಳಗಾಗ್ತದೆ ನಮ್ಗೆ ಪುಣ್ಯ ನಮ್ಮ ಪಾಪ ಪುಣ್ಯ ಇದ್ರಲ್ಲಿ ಬರ್ತದೆ ತುಂಬ ಸಹ ನಮಗೆ ಪುಣ್ಯ ನಿಮ್ಮ ಇದಕ್ಕೆ ಸಿಗುತ್ತೆ ಅವನಿಗೆ ಆತ್ಮಕ್ಕೆ ಶಾಂತಿ ಸಿಗ್ತದೆ ಬೇರೆಯವರು ಬಾಲಗಳನ್ನ ಬೆಳಗ್ಗೆ ಮಾಡಲಿಕ್ಕೆ ಸಾಧ್ಯ ಇರುತ್ತೆ ಆ ಆ ಸಮಾಜ ಇನ್ನೂ ಕೂಡ ಅದು ನಾವು ಇದನ್ನ ಅಕ್ಸೆಪ್ಟ್ ಮಾಡುವಂತ ಪರಿಸ್ಥಿತಿ ಇರುತ್ತಿಲ್ಲ ಅದು ಆಗಬೇಕು ಆ ದಿಶೆಯಲ್ಲಿ ಒಂದು ಅಭಿಯಾನ ಆಗ್ಬೇಕು ಆ ದಿಶೆಯಿಂದ ಒಂದು ಪೀಪಲ್ಸ್ ಮೂಮೆಂಟ್ ಆಗಬೇಕು ಸಂಘ ಸಂಸ್ಥೆಗಳು ಮಾಧ್ಯಮಗಳು ಎಲ್ಲರೂ ಕೂಡ ಅದರಲ್ಲಿ ಕೈ ಜೋಡಿಸಿ ಇವತ್ತು ನಾವೇನು ಪ್ರಧಾನಮಂತ್ರಿಗಳಿಗೆಲ್ಲ ಪಟೀಷನ್ ಮಾಡುತ್ತೀವಿ ಆ ಪಟೀಷನ್ ಕಾಪೀಸ್ನು ಕೂಡ ನಮ್ಮ ವೈಸ್ ಚಾನ್ಸ್ಲರ್ ಅಂತವರು ಮತ್ತೆಲ್ಲರೂ ಕೂಡ ರೆಡಿ ಮಾಡ್ತಾ ಇದ್ದಾರೆ ಅದನ್ನು ಮಾಧ್ಯಮಗಳಿಗೆ ಮಾಡೋ ಮೂಲಕ ಇದು ಸಾರ್ಥಕವಾದಂಥ ಒಂದು ಮೂಮೆಂಟನ್ನು ಆಗೋದಕ್ಕೂ ಸ್ವಲ್ಪ ಸೌರಾಣ್ಯ ನಾವು ಪ್ರಾರಂಭ ಮಾಡುವ ನಮ್ಮ ಜಿಲ್ಲೆ ಮಟ್ಟಿಗೆ ವಿ ವಿಲ್ ಅಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಬ್ಬರ ಲೀಡರ್ನಾಗೂ ಸ್ವಲ್ಪ ಇಡೀ ಸಂಸ್ಥೆಗಳ ಹುಟ್ಟಾಗಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ನಾನು ಕೂತೀನಿ ಅಂತ ಮಾತ್ರ ಹೇಳಿ ತಮ್ಮೆಲ್ಲರ ಒಂದು ಸಹಕಾರ ಈ ಒಂದು ಒಳ್ಳೆಯ ಕಾರ್ಯದಲ್ಲಿ ತಾವು ಕೈ ಜೋಡಿಸ್ಬೇಕು ಅಂತ ಹೇಳಿ ಮಾಡ್ಕೊಂಡು ಇನ್ನೊಮ್ಮೆ ಇವತ್ತು ನಮ್ಮ ಕೃಷ್ಣರು ಎಲ್ಲರೂ ಕೂಡ ಯುವ ಪೀಳಿಗೆಗೆ ಆಗಿದ್ದಾರೆ ಅವ್ರ ಕುಟುಂಬದವರಿಗೆ ನಾನು ಇಬ್ಬರು ಅನ್ನುವಂಥ ನನ್ನ ನಮನಗಳನ್ನು ನಾನು ತುಂಬ ಸಹ ಬಯಸ್ತೇನೆ ಇವತ್ತು ಅವರು ಜೀವ ಕಳ್ಕೊಂಡ್ರು ಇತರ ಬಾಳಿಗೆ ಬೆಳಕಾಗಿದ್ದಾರೆ ಹೀಗಾಗಿ ನನಗೆ ಎಷ್ಟು

ಕೂಡ ಅವರ ಕಾರ್ತೇನೆ ಮತ್ತು ಇನ್ನೂ ಹೆಚ್ಚಿಗೆ ಜನರಿಗೆ ನೀವು ಸಹ ಕನ್ವಿನ್ಸ್ ಮಾಡೋ ಮೂಲಕ ಟಿವಿ ಹೇಳೋ ಮೂಲಕ ಮನವೊಲಿಸೋ ಮೂಲಕ ಈ ಅಭಿಯಾನದಲ್ಲಿ ನಿಮ್ಮ ಪ್ರಮುಖ ಪಾತ್ರ ಪ್ರಾರಂಭ ಮಾಡಿದರೆ ಮೂರು ಒಂದು ಎಸ್ ಒ ಜೆಡ್ ಹಾಸ್ಪಿಟ್ ಹಿಂದೆ ಸುಮಾರು ವರ್ಷ ಹಿಂದೆ ವಿಜಾಪುರದಲ್ಲಿ ಒಂದು ಹಾಸ್ಪಿಟಲ್ ಎಸ್ ಒ ಜೆಡ್ ಹಾಸ್ಪಿಟಲ್ ಎಸ್ ಹೆಸರು ಬೇಡ ಅಲ್ಲಿ ನಾನೇ ಕಣ್ಣಿಗೆ ಡೊನೇಟ್ ಮಾಡ್ತೇನೆ ಅಂತೇಳಿ ನಾನು ಬೆಡ್ ಕೊಟ್ಟೆ ಅವ್ರು ಸರ್ಟಿಫಿಕೇಟ್ ಹೆಸರು ಬರ್ಕೊಂಡ್ರು ಆದರೆ ಇನ್ಕ್ವೈಡ್ ಆಫ್ಟರ್ ಫ್ಯೂ ಡೇಸ್ ಅದಕ್ಕೆ ಆಯಿತು ಅಂತ ಫಾಲೋಪ್ ಅಂದ್ರೆ ಇಲ್ಲ ಅದು ನಾವು ಸುಮ್ಮನೆ ಬರ್ಕೊಳಕ್ತಿವಿ ಆದರೆ ನಮ್ಮಲ್ಲಿ ಅದು ಯಾವುದೂ ಫೆಸಿಲಿಟಿ ಇಲ್ಲ ಬೇರೆ ಜಸ್ಟ್ ಅಷ್ಟೇ ಹೆಸರಿಗೆ ಸೊ ಇವನ್ ವಾಲಂಟಿಯರ್ ಆಗಿ ಬಂದರೂ ನಮ್ಗೇನು ಆಗಿಲ್ಲ ಬಿ ಎಲ್ ಡಿ ಇಸ್ ಅ ಇನ್ಸ್ಟಿಟ್ಯೂಷನ್ ಅಲ್ಲಿ ನಮಗೆ ಒಂದು ಅವಕಾಶ ಕೊಡಿ ಅಂದ್ರೆ ನಾವು ಬ್ಲಾಜ್ ಮಾಡ್ತೀವಿ ಅದಕ್ಕೆ ನಮ್ ನಮ್ದು ಏನು ಇರಬೇಕಲ್ಲಿ ಗ್ರೇಟ್ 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 ಆಪರೇಷನ್ ನಮ್ಮಲ್ಲಿ ಇದೆ ಅದನ್ನ ರಿಸ್ಟರ್ ಅಲ್ಲ ಅವರು ಬಹಳ ಫುಲ್ ಪ್ರೂಫ್ ಅಲ್ಲ ಅವ್ರ ಹೇಳುವ ಉದ್ದೇಶ ಬಹಳ ನಾನು ಅವ್ರ ಅಭಿಪ್ರಾಯ ಹೋಗ್ತೇನೆ ಬರೀ ನಾವು ಅದನ್ನ ಇದು ಆ ಮಾಡುವಂತದಲ್ಲ ಲಂಚ್ ಮಾಡಿದ್ಮೇಲೆ ಎರಡು ಒಂದು ಡಾಕ್ಟರ್ ಬಹಳಷ್ಟು ಈಗ ದೇವದಾನ ಸಂದರ್ಭದಲ್ಲಿ ನೋಡಿದ್ವಿ ದೇವದಾನ ಮಾಡುವ ಕುಟುಂಬ ಮಾಡ್ತಾ ಇರಲ್ಲ ನಂತರ ಆ ಆಮೇಲೆ ಈಗ ಅದನ್ನ ಅವ್ರು ಏನು ಮಾಡಿದ್ರಲ್ಲ ಇಮಿಡಿಯೇಟ್ಲಿ ಅವ್ರನ್ನ ಒಂದು ಒಂದು ಕಾಂಟ್ಯಾಕ್ಟ್ ಇರಬೇಕು ಅವ್ರು ಯಾರು ಇದು ಮಾಡಿದಾರೋ ಅವರು ನಾಲ್ಕೈದು ಮೊಬೈಲ್ ನಂಬರ್ಸ್ ಇರಬೇಕು ಅದರಿಂದ ನಾವು ಇದು ತಗೊಂಡು ಇಮಿಡಿಯೇಟ್ ಆಗಿ ರೀಚ್ ಆಗಿ ಅದನ್ನ ಇದು ಮಾಡುವಂಥದ್ದು ಇದು ವ್ಯವಸ್ಥಿತ ರೀತಿಯಲ್ಲಿ ಆಗ್ತದೆ ಎಲ್ಲ ನೂರು ನೂರಷ್ಟು ಅದನ್ನೇನು ಕ್ಲೈಚ್ ಮಾಡಿತ್ತಲ್ಲ ಅದನ್ನ ಪಡ್ಕೊಂಡು ಅದ್ರ ಆ ಒಂದು ವ್ಯವಸ್ಥೆ ಆಗ್ಬೇಕು ಗ್ರೂಪ್ ಸೆಲೆಕ್ಷನ್ ಅದಕ್ಕೆ ನೀವು ವಿಶೇಷ ಅಲ್ಲ ಒಂದೊಬ್ಬ ಒಂದು ಪ್ರಾಪರ್ ಸೆಲ್ ಅನ್ನ ದುಡ್ಡು ಸೆಲೆಕ್ಟ್ ಮಾಡ್ತೀನಿ ಆ ಪ್ರಾಪರ್ ಸೆಲ್ ಮಾಡೋ ಮೂಲಕ ಸಹಕಾರ ಮಾಡಿ

ಆಂದೋಲನ ಇಲ್ಲಿಂದ ಶುರುವಾಗ್ತದೆ ಸರ್ ಅದನ್ನು ನಿಜವಾಗಿ ಅದನ್ನು ಒಂದು ಅಂತ್ಯ ಮೂಡಿಸಲಿಕ್ಕೆ ಮತ್ತು ಎಲ್ಲರಿಗೆ ಅವೇರ್ನೆಸ್ ಮಾಡಲಿಕ್ಕೆ ನಮ್ಮ ಯೂನಿವರ್ಸಿಟಿ ಮತ್ತು ನನ್ನೆಲ್ಲ ಸಿಬ್ಬಂದಿ ಮಾರ್ಗ ಹೃದಯಪೂರ್ವಕವಾಗಿ ನನ್ನ ಪ್ರಯತ್ನ ಮಾಡ್ತೇನೆ ಯಾಸ್ ಸರ್ ಥ್ಯಾಂಕ್ ಯು ಸರ್ ರಾಜೀನಾಮ ಆಗ್ತಾನಂತ ನಾ ಆ ಸಿಚುವೇಶನ್ ವಿಧಿ ಯಾರು ಬಡಲು ಆಟ ಆಟಾಡೋದ ಗೊತ್ತಿಲ್ಲ ನಾವು ಆಟದವ್ರು ಕೂಡ ನಮ್ಮ ತಮ್ಮ ಗೆದ್ದು ಸಾಧನೆ ಮಾಡಿದೆ ತುಂಬ ಹೆಮ್ಮೆ ಅನಿಸ್ತಾ ಇದೆ ಬಟ್ ಕಡೆ ನಮ್ಮ ತಮ್ಮ ಇನ್ನೂ ಅನ್ನೋದು